ಅಜ್ಜಿ ಆ ಏನಜ್ಜಿ ಹಿಂಗಜ್ಜಿ?
ಸೀರಿಯಸ್ ಆಗಿ ನೋಡೋದು.
Farm house.
ಪಲ್ಯಕ್ಕೆ.
ಬೋಟಿ ಗೊಜ್ಜು. ಬಕ್ಕ ಪಕ್ಷಿ ಥರ ತಿಂತಾ ಇರೋರು.
Hi, hello, good morning, welcome back to my YouTube channel. ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ 7 ಗಂಟೆ. ಸೊ ಬೆಳಗ್ಗೆ 7 ಗಂಟೆಗೆ ಎದ್ದು ನಾವು ನಮ್ಮ ಅಜ್ಜಿ ಮನೆ ಕಡೆ ಹೊರಡ್ತಾ ಇದ್ದೀವಿ. ಸೊ ನಮ್ಮ ಅಜ್ಜಿ ಮನೆ ಕಡೆ ನಮ್ಮ ಅಣ್ಣ ಕೂಡ ಬಂದಿದ್ದ, ಹಾಗಾಗಿ ಅವರು ಕೂಡ ಕರೆದಿದ್ರು ಬಂದೋಗಿ ಅಂತ. ಅದಲ್ದಂತೆ ಅಜ್ಜಿ ಎಲ್ಲರನ್ನೂ ನೋಡಿಕೊಂಡು ಅಣ್ಣ ಕೂಡ ಬರಬೇಕಿತ್ತು, ವಾಪಸ್ ಹೋಗಬೇಕಿತ್ತಲ್ವ, ಹಾಗಾಗಿ ಅವ್ರನ್ನೂ ಎಲ್ಲರೂ ನೋಡಿಕೊಂಡು ಹಾಗೆ ನಾನ್ ವೆಜ್ ಏನಾದರೂ ಮಾಡ್ತಾರೆ ತಿಂದ್ಕೊಂಡು ಬರೋದಾ ಅಂತ ಬೆಳಗ್ಗೆ ಊಟಕ್ಕೇ ಹೋದ್ವಿ. ಮಧ್ಯಾಹ್ನ ಊಟಕ್ಕೆ ನಮ್ಮ ಅಕ್ಕರ ಮನೆಗೆ ಹೋಗಬೇಕಿತ್ತು, ಹಾಗಾಗಿ ಬೆಳಗ್ಗೆ ಊಟ ಇಲ್ಲಿ ಮುಗಿಸ್ಕೊಳ್ಳೋಣ ಅಂತ ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು 7 ಗಂಟೆಗೆ ಹೋದ್ವಿ. ಅರ್ಲಿ ಮಾರ್ನಿಂಗ್ ಏನೂ ಅಲ್ಲ. ಸೊ ಅದೆಲ್ಲ ಹೋದಾದಮೇಲೆ ಅಲ್ಲೆಲ್ಲ ನಾಟಿ ಕೋಳಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ರು ನಮ್ಮ ಮಾವ. ಅದಾದಮೇಲೆ ನನಗೆ ಚಿಕನ್ ಸಾಂಬಾರು ಮಾಡುವಂತ ನಮ್ಮ ಅಕ್ಕ ಹೇಳಿದ್ರು.
ಸೀರಿಯಸ್ ಆಗಿ ನೋಡೋದು.
ಬಟ್ ಆದರೆ ನನಗೆ ಏನಾದರೂ ಮಿಸ್ಟೇಕ್ ಮಾಡಿಬಿಟ್ಟು ಏನಾದರೂ ಸ್ವಲ್ಪ ಎಡವಟ್ಟು ಮಾಡಿಬಿಟ್ರೆ ಬೇಡ ಅಂದ್ಕೊಂಡು, ಇಲ್ಲ ನಾನು ಚಿಕನ್ ಬಿರಿಯಾನಿ ಮಾಡ್ತೀನಿ ಅಂತ ಹೇಳಿದೆ. ಓಕೆ ಮಾಡು, ನಾನು ಸಾಂಬಾರು ಮಾಡ್ತೀನಿ ಅಂತ ಅವರು ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾಯಿದ್ರು, ನಾನು ಚಿಕನ್ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾಟಿ ಕೋಳಿ ಚಿಕನ್ನೇ ಹಾಕ್ಕೊಂಡು ಸ್ವಲ್ಪ ಬಿರಿಯಾನಿನ ರೆಡಿ ಮಾಡಿಕೊಂಡೆ. ಸೊ ಅದೆಲ್ಲನೂ ಗ್ಯಾಸ್ ಮೇಲೆ ಇಟ್ಟು ಬಿರಿಯಾನಿ ಎಲ್ಲ ರೆಡಿ ಆಯಿತು. ಅದಲ್ದಂತೆ ಚಿಕನ್ ಸಾಂಬಾರನ್ನ ಇಲ್ಲಿ ಒಲೆ ಮೇಲೆ ಮಾಡೋದು, ಅದನ್ನು ಕೂಡ ನಮ್ಮ ಅಕ್ಕ ರೆಡಿ ಮಾಡ್ತಾಯಿದ್ರು. ಅದೆಲ್ಲ ಆದಮೇಲೆ ಊಟ ಎಲ್ಲ ಮಾಡಿಕೊಂಡು ಒಂದು ರೌಂಡು ಚೆನ್ನಾಗಿ, ಇಲ್ಲಿ ಮಾತ್ರ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ ಒಲೇಲಿ ಮಾಡೋ ಕಾರಣ, ಪಾತ್ರೆಯಲ್ಲಿ ಮಾಡೋ ಕಾರಣ. ಕುಕ್ಕರಲ್ಲಿ ಮಾಡಲ್ಲ, ಗ್ಯಾಸಲ್ಲಿ ಮಾಡಲ್ಲ.
ಅಜ್ಜಿ ಆ ಏನಜ್ಜಿ ಹಿಂಗಜ್ಜಿ?
ಹಾಗಾಗಿ ನಾನು ಬಿರಿಯಾನಿನ ಮಾಮೂಲು ಒಲೆಯಲ್ಲಿ, ಸಾರಿ ಗ್ಯಾಸಲ್ಲಿ ಮತ್ತು ಕುಕ್ಕರಲ್ಲಿ ಇಟ್ಟು ಮಾಡಿಕೊಂಡೆ. ಸಾಂಬಾರನ್ನ ಮಾತ್ರ ಒಲೆಯಲ್ಲಿ ಇಟ್ಕೊಂಡು ಮಾಡಿದ್ರು. ಸೊ ಅದೆಲ್ಲ ಆದಮೇಲೆ ನಮ್ಗೆ ಇಲ್ಲಿಗೆ ಬಂದಮೇಲೆ ಈ ರೀತಿ ಒಂದು ಕಡೆ ತೋಟದ ಕಡೆ ಹೋಗಿ ಕುತ್ಕೊಂಡು ಬಂದರೆ ಒಂಥರ ಏನೋ ಸಮಾಧಾನ ಆಗುತ್ತೆ. ಹಾಗಾಗಿ ನಮ್ಮ ಅಜ್ಜಿ ಮತ್ತು ನಮ್ಮ ಮಾವನ ಮಕ್ಕಳು ಎಲ್ಲರೂ ಹೋಗಿ ಹಿಂಗೆ ಒಂದು ರೌಂಡು ಮಾತಾಡಿಕೊಂಡು ಕುತ್ಕೊಂಡು ವಾಪಸ್ ಬಂದು ಊಟ ಮಾಡಿಕೊಂಡು ಮತ್ತೊಂದು ರೌಂಡು ನಮ್ಮ ಅಕ್ಕ ಮನೆ ಕಡೆ ಹೊರಟ್ವಿ.
ಬೋಟಿ ಗೊಜ್ಜು.
ನಮ್ಮ ಮಾವನ ಮಕ್ಕಳನ್ನು ಕೂಡ ಕರ್ಕೊಂಡು ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದ ತಕ್ಷಣ ಇಲ್ಲಿ ನಮ್ಮ ಅಣ್ಣಂಗೆ ಬೋಟಿ ಫ್ರೈ ಎಲ್ಲ ತಿನ್ನಬೇಕು ಅಂತ ಅನಿಸಿತ್ತು. ಹೇಳಿದ್ದ ಬೋಟಿ ಫ್ರೈ ಎಲ್ಲ ಮಾಡಿರಿ ಅಂತ. ಹಾಗಾಗಿ ನಮ್ಮ ಅಕ್ಕ ಬೋಟಿ ಫ್ರೈ ಮತ್ತು ಮಟನ್ ಸಾಂಬಾರು ಕೂಡ ರೆಡಿ ಮಾಡಿದ್ಲು. ಅಲ್ಲಿ ಬೆಳಗ್ಗೆ ಊಟ ಮಾಡಿಕೊಂಡು ಬಂದಿದ್ವಿ. ಇಲ್ಲಿ ಮಧ್ಯಾಹ್ನ ಊಟ ಅಂದರೆ ಆಲ್ಮೋಸ್ಟ್ ಸಂಜೆ ಆಗಿತ್ತು. ಅಷ್ಟರಲ್ಲಿ ಇಲ್ಲಿ ಬೋಟಿ ಫ್ರೈ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ಲು. ಸೊ ಅದನ್ನು ಕೂಡ ಈಗ ನಮ್ಮಣ್ಣ ಒಂದು ರೌಂಡು ಊಟ ಮಾಡ್ತಾನೆ. ನಮಗೆ ಅಂತ ನಾವು ಮಟನ್ ತಿನ್ನಲ್ಲ, ಹಾಗಾಗಿ ಚಿಕನ್ ಬಿರಿಯಾನಿ ಮಾಡಿದ್ಲು ನಮ್ಮ ನಿಶ್ಚಿತ. ನಾನಂತೂ ತಿನ್ನಲಿಲ್ಲ, ಅದು ಹೇಗಿತ್ತಂತ ಗೊತ್ತಿಲ್ಲ. ಚಿಕನ್ ಕಬಾಬ್ಗೆಲ್ಲನೂ ಕಲಸಿಟ್ಟು ಅವ್ರು ಮಧ್ಯಾಹ್ನ ಮಾಡ್ಕೊಂಡು ತಿಂದು ಇನ್ನು ಬಂದಾಗ ಬಿಸಿ ಬಿಸಿ ಮಾಡೋಣ ಅಂತ ಹಂಗೆ ಕಲಸಿ ಇಟ್ಟಿದ್ರು. ಸೊ ನಮ್ಮ ನಿರೀಕ್ಷೆನೂ ಕರ್ಕೊಂಡೋಗಿದ್ವಿ ನಮ್ಮ ಅಜ್ಜಿ ಊರಿಗೆ, ಅವಳು ಕೂಡ
ಹಾಯ್.
ಪಾಪ ಹಾಯ್.
ಜೊತೆಗೆ ಬಂದ್ವಿ. ಸೊ ಈಗ ಬಂದ್ಬಿಟ್ಟು ನೋಡ್ತಾ ಇರ್ಬೋದು ನಮ್ಮ ಪಾಪು ಎಲ್ಲರೂ ಇದ್ದೀವಿ, ತುಂಬ ಜನನೇ ಇದ್ದೀವಿ ಮನೇಲಿ, ಮಕ್ಕಳು ಎಲ್ಲರೂ ಸೇರಿ.
ಬೆಳಿಗ್ಗೆಯಿಂದ ಎರಡು ಹಲಸಿನ ಮೂಡೆ ಒಬ್ಬಳೇ ತಿಂದಿದ್ದೀನಿ ಕೂತ್ಕೊಂಡು. ಬೆಳಗ್ಗೆ ಊಟಕ್ಕಿಂತ ಮುಂಚೆ ಒಂದು ತಿಂದೆ, ಮಧ್ಯಾಹ್ನ ಊಟ ಆದ್ಮೇಲೆ ಇನ್ನೊಂದು ತಿಂದೆ.
ಊಟನೇ ಮಾಡಿಲ್ಲ ಅಂತೆ, ಅದು ಬೇರೆ ವಿಷಯ.
ಈ ಕಡೆ ಹಲಸಿನ ಮುಡೆ ಕುಯ್ತಾ ಇರೋರು ತೇಜು ಅವರು, ಎಲ್ಲ ಕಾತರದಿಂದ ನೋಡ್ತಾ ಇರೋರು ರಾಜು ಅವರು, ಜೊತೆಗೆ ನಮ್ಮ ಹಿತಾನವರು. ಇವರು ಬಕ್ಕ ಪಕ್ಷಿ ಥರ ತಿಂತಾ ಇರೋರು ನಮ್ಮ ನಿಶಿತಾ ಅವರು, ವಿಡಿಯೋಗ್ರಾಫರ್ Kavya gowda ಅವರು.
ಇದು ನೆಕ್ಸ್ಟ್ ಡೇ ಬೆಳಗ್ಗೆ. ಸೊ ನೈಟು ಇಲ್ಲೇ ಸ್ಟೇ ಆದ್ವಿ, ಊಟ ಮಾಡಿ ಇನ್ನೇನು ಎಲ್ಲರೂ ಇದ್ವಿ, ಮತ್ತು ಲೇಟ್ ಕೂಡ ಆಗತ್ತೆ ಅಂದ್ಕೊಂಡು ಇಲ್ಲೇ ಸ್ಟೇ ಆದ್ವಿ. ಹಾಗಾಗಿ ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಅಕ್ಕ ಆಲ್ರೆಡಿ ಬೇಳೆ ಎಲ್ಲ ಹಾಕಿ ಒಬ್ಬಟ್ಟು ಮಾಡೋಣ ಅಂದರೆ ಕರ್ಗಡ್ಡು ಮಾಡೋಣ, ಹೋಳಿಗೆ ಏನಾದರೂ ಮಾಡೋಣ ಅಂತ ಎಲ್ಲನೂ ಬೇಳೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು, ಆಲ್ರೆಡಿ ಬೇಯಲಿಕ್ಕೆ ಹಾಕಿದ್ಲು. ಸೊ ನಾವು ಎದ್ಬಿಟ್ಟು ನೋಡ್ತಾ ಇದ್ವಿ, ಮತ್ತು ಇದೆಲ್ಲ ಏಂತಕ್ಕೆ ಮಾಡೋಕ್ಕೋದೆ ಅಂದರೆ ಯಾರು ಅಷ್ಟು ಇಷ್ಟಪಟ್ಟು ಸ್ವೀಟೇನು ತಿನ್ನಲ್ಲ, ಬಟ್ ತಿಂತೀವಿ, ಬಟ್ ಅಷ್ಟು ಅಂದರೆ ಬೈಸಿ ಬೈಸಿ ಬಗ್ಸಿ ಬಗ್ಸಿ ಅಂತಾರಲ್ಲ ಆ ಥರ ಏನು ತಿನ್ನಲ್ಲ ನಾವು. ಬಟ್ ನಮ್ಮ ನಿಶ್ಚಿತ ಇದ್ದಾಳಲ್ಲ, ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಸ್ವೀಟು ಈ ಥರ ಒಬ್ಬಟ್ಟು ಎಲ್ಲನೂ. ಹಾಗಾಗಿ ಎಲ್ಲರೂ ಇದ್ವಿ, ನಾವು ಇದ್ವಿ, ಎಲ್ಲರೂ ಇದ್ವಿ ಅನ್ನೋ ಕಾರಣಕ್ಕೆ ನಮ್ಮ ಅಕ್ಕ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಬೇಗ ಒಬ್ಬಟ್ಟು ಮಾಡೋಕ್ಕೆ ಎಲ್ಲನೂ ಬೇಳೆ ಎಲ್ಲ ಬೇಯಿಸ್ಕೊಂಡು ಮತ್ತು ಒಬ್ಬಟ್ಟು ಸಾಂಬಾರು ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ಲು, ಪಲ್ಯಕ್ಕೆ ಎಲ್ಲದನ್ನು. ಸೊ ಈಗ ಮಾಡ್ತಾ ಇರೋದು ಒಬ್ಬಟ್ಟು ಸಾಂಬಾರು. ನಮ್ಮದ್ರಲ್ಲಿ ಏನಂದರೆ ಬೇಳೆ ಬೇಯಿಸ್ಕೊಂಡು ಅದರಲ್ಲಿ ಒಬ್ಬಟ್ಟು ಮಾಡಿ ಆ ನೀರಲ್ಲಿ ಒಬ್ಬಟ್ಟು ಸಾಂಬಾರು ಅಂತ ಮಾಡ್ತೀವಿ ನಮ್ಮ ಕಡೆ. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ರಿಗೂ ಗೊತ್ತೇ ಇರುತ್ತೆ, ಅಂದರೆ ಬೇರೆ ಯಾರಾದರೂ ನೋಡಿದ್ರೆ ಗೊತ್ತಿರಲ್ಲ ಅವ್ರಿಗೆ ಒಬ್ಬಟ್ಟು ಸಾಂಬಾರು ಅದನ್ನು. ಸೊ ಹಾಗಾಗಿ ಅದನ್ನು ಹೇಳ್ದೆ ಅಷ್ಟೇ. ಸೊ ಈಗ ಒಬ್ಬಟ್ಟು ಸಾಂಬಾರಿಗೆ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಹುರ್ಕೊಳ್ತಾ ಇದ್ದಾಳೆ. ಸೊ ನಮ್ಮ ನಿಶ್ಚಿತ ಈ ಕಡೆ ಬೇಳೆನ ಆರಲಿಕ್ಕೆ ಇಡ್ತಾ ಇದ್ದಾಳೆ, ಬೇಳೆ ಬಸ್ದು. ಸೊ ನಾನು ಈ ಕಡೆ ಬೇರೆಲ್ಲ ಫ್ರೈ ಮಾಡ್ಕೊಡೋದಿರುತ್ತಲ್ಲ ಅದನ್ನೆಲ್ಲ ಫ್ರೈ ಮಾಡ್ಕೊಡ್ತಾ ಇದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ, ಸಾರಿ ಒಣಮೆಣ್ಸಿನ್ಕಾಯಿ ಮತ್ತು ಜೀರಿಗೆ ಮತ್ತು ಪೆಪ್ಪರು ಮತ್ತು ಹುಣಸೆಹಣ್ಣು ಎಲ್ಲನೂ ಹಾಕಿ ಹೋಳಿಗೆ ಸಾಂಬಾರನ್ನ ಮಾಡೋದು ನಮ್ಮ ಕಡೆ. ಹಾಗಾಗಿ ಇದೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ಲು. ಈಗ ಸಾಂಬಾರಿಗೆ ಕೂಡ ರೆಡಿ ಮಾಡ್ತಾ ಇದ್ದಾಳೆ. ಜೊತೆ
ಒಬ್ರು ಮಾಡೋಣ, ಈ ಚೈತ್ರಮ್ ಸಾರು ಮಾಡ್ತೈತೆ. ನಮ್ಮ ಕೆಲಸ.
ಒಂದು ರೌಂಡ್ ಹೊಡಿಸಿ ಮೊಸರು ಹಾಕಿ.
ಅಮ್ಮ, ಇದು ಹೆಂಗೆ ಕೆಳಕ್ಕೆ ನಾವು
ಇಕ್ಕೆಮದು ಇದು ಪಲ್ಯಕ್ಕೆ, ಪಲ್ಯಕ್ಕೆ.
ಕಾವು ಮುಂದೆ ಬಿಟ್ಟು ಬಾರಲ್ಲ, ನಾವು ಮಾಡ್ತೇವೆ.
ಸ್ವಲ್ಪ ಇದು ಹೆಸ್ರದು ಹಸಿರದಿರುತ್ತಲ್ಲ.
ಒಬ್ಬಟ್ಟು ಮಾಡೋಣ ಅಂತ ಈಗ ಹೂರ್ಣ ಮತ್ತು ಕನಕ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಎಲ್ಲನೂ ರೆಡಿಯಾಗಿದೆ. ಈಗ ಏನಿದ್ರು ಒಬ್ಬಟ್ಟು ಮಾಡೋಕ್ಕಷ್ಟೇ. ಸೊ ಈಗೆಲ್ಲ ನಾವು ಸೆಟಪ್ ಮಾಡ್ಕೊತಾ ಇದ್ವಿ. ಅಂದರೆ ನಿಂತ್ಕೊಂಡು ಬೇಯಿಸೋದು ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ, ಒಬ್ಬಟ್ಟು ಜಾಸ್ತಿ ಹೊತ್ತು ಹಿಡಿಯುತ್ತೆ. ಹಾಗಾಗಿ ಎಲ್ಲನೂ ಕುತ್ಕೊಂಡು ಎಲ್ಲನೂ ಒಂದು ಕಡೆ ಇಟ್ಕೊಬಿಟ್ರೆ, ಒಬ್ಬರು ಹೊತ್ಕೊಟ್ರೆ ಒಬ್ಬರು ಬೇಯಿಸ್ಬೋದು, ಈಸಿ ಆಗುತ್ತೆ ಅಂತ ನಾವು ಈ ರೀತಿ ಎಲ್ಲನೂ ಗ್ಯಾಸ್ ಎಲ್ಲ ಕೆಳಗಡೆ ಇಟ್ಕೊಂಡು ಎಲ್ಲಿ ಕುತ್ಕೊಳ್ಬೋದು ಅಂತ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲನೂ ನೋಡಿಕೊಂಡು ನೀಟಾಗಿ ಕುತ್ಕೊಂಡು ಈಗ ನಾನು ನಮ್ಮ ನಿಶ್ಚುನೇ ಸ್ವಲ್ಪ ಪರವಾಗಿಲ್ಲ ಒಬ್ಬಟ್ಟು ಮಾಡೋದ್ರಲ್ಲಿ ಅಂತ ಅನಿಸುತ್ತೆ. ಹಾಗಾಗಿ ನಾವಿಬ್ಬರೇ ಕುತ್ಕೊಂಡು ಮಾಡೋಣ ಅಂತ ನಾವು ಒಬ್ಬಟ್ಟನ್ನ ಮಾಡ್ತಾಯಿದ್ದೀವಿ. ನಾನೆಲ್ಲನೂ ಇಟ್ಬಿಟ್ಟು ನೀಟಾಗಿ ಒಬ್ಬಟ್ಟನ್ನ ತಟ್ಟಿ ಕೊಡ್ತಾಯಿದ್ದೀನಿ. ನಮ್ಮ ನಿಶ್ಚಿತ ಒಬ್ಬಟ್ಟನ್ನ ಬೇಯಿಸ್ತಾ ಇದ್ದಾಳೆ.
ಮಾಡ್ತಾ ಇರೋರು ನಿಶಿತಾ.
ಈ ಥರ ಮಾಡ್ತಾಯಿದ್ದೀವಿ. ಅಂದರೆ ನಾವು ಮೂರು ಜನ ಈ ಥರ ಒಂದು ಅಡುಗೆ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಮಿಕ್ದವರೆಲ್ಲ ಹೊರಗಡೆ ಹರಟೆ ಹೊಡ್ಕೊಂಡು ಆಟ ಆಡಿಕೊಂಡು ನಾವು ಮಾಡಿರೋ ಒಬ್ಬಟ್ಟನ್ನ ತಿಂದ್ಕೊಂಡು ಆರಾಮಾಗಿ ಚಿಲ್ ಮಾಡ್ತಾವ್ರೆ. ನಾವು ಈ ರೀತಿ ಒಬ್ಬಟ್ಟನ್ನ ಮಾಡ್ತಾಯಿದ್ದೀವಿ. ಸೊ
ಹಿಂದೆ ಅದ್ರ ತಾಗಿ.
ಕೊಡು. ಏ
ಯಾಕೆ?
ಅದು ಪಾಪ ತಿಂಬದಿದಲ್ಲ. ಥೂ, ಏನು ಬುದ್ಧಿ ಐತೆ ಪಾಪ ನಿನಗೆ. ನಾನು ಅಷ್ಟು ಚೆನ್ನಾಗಿ
ಇನ್ನ ಇಲ್ಲಿ.
ನಮ್ಮ ಪಾಪು ಮಾಡೋ ಎಡವಟ್ಟುಗಳು ಒಂದಾ ಎರಡಾ ನೋಡ್ತಾ ಇದ್ರಲ್ವ, ನೀವೇ ನೋಡಿದ್ರಿ ಅಲ್ವಾ ಏನು ಮಾಡ್ತಾನೆ ಅಂತ. ನಾವು ತಡ್ತಾ ಇದ್ದರೆ ಒಬ್ಬಟ್ಟನ್ನ ಈ ಕಡೆಯಿಂದ ಬಂದು ಅದನ್ನು ಹರಿದಾಕ್ಬಿಡ್ತಾನೆ. ಅದೇ ತಿನ್ನೋದು ಥರ ಅನ್ಕೊಬಿಡ್ತಾನೆ, ಅವ್ನಿಗೆ ಗೊತ್ತಾಗಲ್ಲ. ಮತ್ತು ಗೊತ್ತಾದರೂ ಕೂಡ ಅವನು ಜಾಸ್ತಿ ಈ ಥರ ತೀಟ್ಕೆ ಮಾಡೋದು ಜಾಸ್ತಿ, ಹಾಗಾಗಿ ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. ಅವನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ನಾವು ಈ ರೀತಿ ಏನಾದರೂ ಗ್ಯಾಸ್ ಇಟ್ಕೊಂಡಿದ್ದೀವಿ, ಈ ಥರ ಏನಾದರೂ ಮಾಡ್ತಾಯಿದ್ದೀವಿ ಅಂದರೆ ಅವನನ್ನು ಹುಷಾರಾಗಿ ನೋಡ್ಕೋಬೇಕು, ಇಲ್ಲಾಂದರೆ ಅವನು ಏನು ಮಾಡ್ತಾನೆ ಅಂತ ಗೊತ್ತಾಗಲ್ಲ. ಸೊ ಫೈನಲ್ ಆಗಿ ಒಬ್ಬಟ್ಟು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಜೊತೆಗೆ ನಾವು ಕಾಂಬಿನೇಷನ್ ಆಗಿ ಮಾವಿನಕಾಯಿ ಸೀಕರಣೆ ಕೂಡ ಮಾಡಿದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಮಸ್ತಾಗಿತ್ತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು ಕೂಡ. ಸೊ ಜೊತೆಗೆ ಪಲ್ಯ, ಆಲೂಗೆಡ್ಡೆ ಮತ್ತು ಕಾಳು ಹಾಕಿ ಪಲ್ಯ ಮಾಡಿದ್ಲು. ಅನ್ನ ಸಾಂಬಾರು, ಅಂದರೆ ಒಬ್ಬಟ್ಟು ಸಾಂಬಾರು, ರೈಸು ಎಲ್ಲನೂ ಇತ್ತು. ತುಂಬಾ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಾವಿನಕಾಯಿ ಸೀಸನ್ ಅಲ್ವಾ, ಮಿಸ್ ಮಾಡ್ಕೋಬಾರ್ದು. ಈ ಸೀಸನಲ್ಲಿ ಸಿಗ್ಬಿಟ್ರೆ ಬೇರೆ ಸೀಸನಲ್ಲಿ ಮಾವಿನಕಾಯಿ ಎಲ್ಲಿ ಸಿಗುತ್ತೆ ಹೇಳಿ? ಈ ಸೀಸನಲ್ಲಿ ಸೀಕರಣೆ ಅದು ಇದು ಹಣ್ಣು ತಿನ್ನೋದು ಎಲ್ಲನೂ ಮಾಡಿಬಿಡ್ಬೇಕು. ಹಾಗಾಗಿ ಹಣ್ಣು ಹೆಂಗಿದ್ರು ಮನೇಲಿತ್ತು ಅಂತ ನಾವು ಮಾವಿನಕಾಯಿ ಸೀಕರಣೆ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಭರ್ಜರಿಯಾಗಿ ಬ್ಯಾಟಿಂಗ್ನ ಎಲ್ಲರೂ ಸೇರಿ ಊಟನ ಮಾಡ್ತಾಯಿದ್ದೀವಿ. ನಮ್ಮ ಡೇ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗೋಯ್ತು ಅಂತಲೇ ಹೇಳ್ಬೋದು. ಈ ರೀತಿ ಅಡುಗೆ ಮಾಡ್ಕೊಂಡಿದ್ದು, ಎಲ್ಲರೂ ಸೇರಿ ಊಟ ಮಾಡಿದ್ದು, ಎಲ್ಲರೂ ಅಲ್ಲಿಗೋಗಿ ಇಲ್ಲಿಗೋಗಿ, ನಮ್ಮ ಅಣ್ಣ ಬಂದರೆ ಈ ರೀತಿ ಓಡಾಡ್ತಾನೆ ಇರ್ತೀವಿ ಅಕ್ಕ ಮನೆಗೆ ಅಜ್ಜಿ ಮನೆಗೆ ಅಂದ್ಕೊಂಡು. Thank you for watching this video. Love you all.